ಕೊಳ್ಳೇಗಾಲ ದೇವಲ ಮಹರ್ಷಿ ವೃತ್ತದಲ್ಲಿ ಶ್ರೀ ನಾಗಪ್ರತಿಷ್ಠಾಪನಾ ಸಮಿತಿ ಹಾಗೂ ಶ್ರೀರಾಮ ಭಕ್ತರು ಒಡಗೂಡಿ ಕೊಳ್ಳೇಗಾಲದಲ್ಲಿ ಶ್ರೀರಾಮ ಜಯಂತಿ, ಶ್ರೀರಾಮನವಮಿ ಜಯಂತಿಯನ್ನು ಇಲ್ಲಿ ಬಸ್ ನಿಲ್ದಾಣದ ಬಳಿ ಇರುವ ದೇವಲ ಮಹರ್ಷಿ ಮಹಾದ್ವಾರದ ಬಳಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಬಾ ಶ್ರೀರಾಮನ ಭಾವಚಿತ್ರವನ್ನಿಟ್ಟು ಪೂಜೆ ಸಲ್ಲಿಸುವುದರ ಜೊತೆಗೆ ಇಲ್ಲಿನ ಶ್ರೀರಾಮ ಭಕ್ತರು ಬಂದಂಥ ಭಕ್ತಾದಿಗಳಿಗೆ ಹಸಿರುಬೇಳೆ, ಪಾನಕ, ಮಜ್ಜಿಗೆಯನ್ನು ವಿತರಣೆ ಮಾಡುವುದರ ಜೊತೆಗೆ ತಮ್ಮ ಶ್ರೀರಾಮನವಮಿಯನ್ನು ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಳೆದ ಮೂವತ್ತ್ಮೂರು ವರ್ಷಗಳಿಂದ ನಡೀತಿರುವಂತಹ ಶ್ರೀರಾಮನವಮಿ ಉತ್ಸವದಲ್ಲಿ ಭಾಳಷ್ಟು ಭಕ್ತಾದಿಗಳು, ಸುತ್ತಮುತ್ತಲ ಜನರ ಸಹಕಾರ ಮತ್ತು ಇಲ್ಲಿನ ಜನರ ಒಂದು ವಿಶ್ವಾಸದಿಂದ ಮಾಡಿರುವಂತಹ ಈ ಶ್ರೀರಾಮನವಮಿ ಜಯಂತಿಯನ್ನು ಪ್ರತಿ ವರ್ಷ ತಪ್ಪದೆ ಮಾಡ್ತೀವಿ, ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ದಾನಿಗಳ ಸಹಕಾರದಿಂದ ಮಾಡಿರುವಂಥ ಈ ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ವಿಜಯ್ ಕುಮಾರ್, ಇಲ್ಲಿನ ನಾಗಪ್ರತಿಷ್ಠ ಸಮಿತಿಯ ವಿಜಯ್ ಕುಮಾರ್ ಮತ್ತು ಇಲ್ಲಿ ದೇವಂಗಪೇಟೆಯ ಗಿರೀಶ್ ಬಾಬು, ಮಧುಚಂದ್ರ, ನಾಮ ನಿರ್ದೇಶನ ಸದಸ್ಯ, ಮಾಜಿ ನಾಮನಿರ್ದೇಶನ ಸದಸ್ಯರಾದಂಥ ಮಧುಚಂದ್ರ ಮತ್ತು ಗೋವಿಂದರಾಜು ಮತ್ತು ಓಕೆ ಬಾಲಕೃಷ್ಣ ಸೇರಿದಂತೆ ಕುಮಾರ್, ಯೋಗಿ ಸೇರಿದಂತೆ ಅನೇಕ ಇಲ್ಲಿನ ಗಿರಿ ಗಿರೀಶ್ ಸೇರಿದಂತೆ ಸುಮಾರು ಜನ ಭಾಳಷ್ಟು ಇಲ್ಲಿನ ಯುವ ಮುಖಂಡರುಗಳು, ಹೋಟೆಲ್ ನಾಗು, ನಾಗೇಂದ್ರ ಅವರೆಲ್ಲ ಸೇರಿ ಬಹಳಷ್ಟು ಜನ ಇಲ್ಲಿ ಸಹಕಾರ ನೀಡೋದ್ರ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಹಾಗಾಗಿ ಇಲ್ಲಿನ ಭಕ್ತಾದಿಗಳು, ಶ್ರೀರಾಮ ಭಕ್ತರು ಕೊಳ್ಳೇಗಾಲ ಮಹಾದ್ವಾರದ ಬಳಿ ಶ್ರೀರಾಮನವಮಿಯನ್ನು ಬಹಳ ವಿಭಿನ್ನವಾಗಿ ವಿಶಿಷ್ಟವಾಗಿ ಆಚರಿಸಲಾಯಿತು. ನಮ್ಮ ಹೋಟೆಲ್ ರವಿ ಮತ್ತು ಅಡುಗೆ ಗುತ್ತಿಗೆದಾರರಾಗಿದ್ದಂಥ ರವಿಯವರು ಸಹ ಇದಕ್ಕೆ ಹೆಚ್ಚಿನ ಸಹಕಾರ ನೀಡುವುದರ ಜೊತೆಗೆ ಎಲ್ಲರೂ ಸಹ ಉತ್ತಮವಾಗಿ ಕೆಲಸ ಮಾಡುವುದರ ಜೊತೆಗೆ ಶ್ರೀರಾಮನವಮಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು ಈ ದಿನ. ಇದಲ್ಲದೆ ದೇಶಾದ್ಯಂತ, ನಾಡಿನಾದ್ಯಂತ, ಜಿಲ್ಲಾದ್ಯಂತ, ತಾಲೂಕಿನಾದ್ಯಂತ ಶ್ರೀರಾಮ ಭಕ್ತರು ಸಂಭ್ರಮದ ದಿನವಾಗಿ ಈ ದಿನ ಶ್ರೀರಾಮನವಮಿ ಜಯಂತಿಯನ್ನು ಬಹಳ ವಿಭಿನ್ನವಾಗಿ ಆಚರಿಸುವುದರ ಜೊತೆಗೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪಟ್ಟಣದ ಕೊಳ್ಳೇಗಾಲ ಪಟ್ಟಣ ಸೇರಿದಂತೆ ಎಲ್ಲ ಪಟ್ಟಣದ ದೇವಸ್ಥಾನಗಳಲ್ಲೂ ಕೂಡ ಶ್ರೀರಾಮನವಮಿಯ ಆಚರಣೆ ಮತ್ತು ಅದಕ್ಕೆ ಪೂಜೆ ಮತ್ತು ಸಾಂಪ್ರದಾಯಿಕ ಕಾರ್ಯಕ್ರಮಗಳು ಮತ್ತು ಭಜನೆಗಳು ಇವೆಲ್ಲವೂ ನೆರವೇರುತ್ತದೆ ಈ ದಿನ. ಹಾಗಾಗಿ ಪ್ರತಿಯೊಂದು ಜಾಗದಲ್ಲೂ ಬಂಗಾರಮಕ್ಕಿಯಲ್ಲಿ ವಿಶೇಷ ಪೂಜೆ ಇರ್ತದೆ ಮತ್ತು ಅಯೋಧ್ಯೆಯ ಶ್ರೀರಾಮನಲ್ಲಿ ಕೂಡ ವಿಶೇಷವಾದ ಪೂಜೆ ಇರ್ತದೆ ಮತ್ತು ಪಟ್ಟಣದ ವಿವಿಧ ದೇವಸ್ಥಾನಗಳಲ್ಲೂ ಕೂಡ ಇರ್ತದೆ ವಿಶೇಷವಾದ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಅಲಂಕಾರಗಳು ನಡೀತದೆ. ಹಾಗಾಗಿ ಇದು ಒಂದು ಕಡೆ ನಡೆಯುವಂಥದ್ದು ಅಂತಲ್ಲ, ಎಲ್ಲ ಕಡೆ ಕೂಡ ನೆರವೇರ್ತದೆ.
ಶ್ರೀರಾಮನವಮಿಯ ಶುಭಾಶಯಗಳು. ಹಾಗೂ ಇದು ಮೂವತ್ಮೂರು ವರ್ಷದಿಂದ ನಾವು ದೇವಲ ಮಹರ್ಷಿ ವೃತ್ತದ ಹತ್ರ ನಾಗಮಂಟಪದ ಸೇವಾ ಸಮಿತಿಯಿಂದ ಮೂವತ್ಮೂರು ವರ್ಷದಿಂದ ನಾವು ಶ್ರೀರಾಮನವಮಿಯನ್ನು ಅದ್ದೂರಿಯಾಗಿ ಆಚರಿಸ್ಕೊಂಡು ಬಂದಿದ್ದೀವಿ. ಇದಕ್ಕೆ ನಮ್ಮ ಸಹಯೋಗದೊಂದಿಗೆ ಆ ಅಡುಗೆ ಭಟ್ರು, ನಮ್ಮ ಸಹೋದ್ಯೋಗಿಗಳು ಎಲ್ಲರೂ ಸೇರ್ಕೊಂಡು ಎಲ್ಲರ ಸಹಕಾರದಿಂದ ಇದು ನಡೀತಾ ಐತೆ. ಅದಲ್ಲದೆ ಎಲ್ಲರಿಗೂ ಇಲ್ಲಿ ಸಹಕರಿಸಿದ ಎಲ್ಲರಿಗೂ ಶುಭಾಶಯಗಳು, ಧನ್ಯವಾದಗಳು.